ಪ್ರಿಯ ವೀಕ್ಷಕರೇ ನಮಸ್ಕಾರ. ಈ ದಿನ ನಾನು ನನ್ನ ವಿಡಿಯೋದಲ್ಲಿ ಹಳೇ ಮೈಸೂರು ಸೀಮೆ ಕಡೆ ಮಾಡುವಂತಹ ಚಟ್ನಿ ಪುಡಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬೇಕಾದಂತಹ ಪದಾರ್ಥಗಳು ಅಥವಾ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಲಿಸ್ಟ್ ಇದೆ. ಈಗ ನೋಡಿ, ಒಂದು ಕಬ್ಬಿಣದ ಬಾಣಲೆಯಲ್ಲಿ ಮೊದಲಿಗೆ 1 ಕಪ್ ಉದ್ದಿನಬೇಳೆ, ಅಂದರೆ ಅದು 8 ಟೇಬಲ್ ಸ್ಪೂನಿಗೆ ಸಮ, ಅದನ್ನು ಕೆಂಪಗೆ ಹುರಿದುಕೊಳ್ತಾ ಇದ್ದೀನಿ. ಅದಾದ ನಂತರ ಮತ್ತೆ 1 ಕಪ್ ಕಡಲೆಬೇಳೆ ತೊಗೊಂಡು ಅದನ್ನು ಕೂಡ ಕೆಂಪಗೆ ಹುರ್ಕೋತಾ ಇದ್ದೀನಿ. ಈಗ ಎರಡನ್ನು ಮಿಕ್ಸ್ ಮಾಡಿದ್ದೀನಿ ನೋಡಿ. ಇದಾದ ನಂತರ ವೀಕ್ಷಕರೇ, ಕರಿಬೇವಿನ ಸೊಪ್ಪಿನ ಎಸಳುಗಳು ಒಂದು 10ರಿಂದ 12 ಇದನ್ನು ಬಿಡಿಸ್ಬಿಟ್ಟು ಬಾಣಲೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಗರಿಗರಿಯಾಗುವಂತೆ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದೀಗ ಆಗಿದೆ. ಇದಾಗ್ತಿದ್ದಂಗೆ ಕೆಂಪು ಒಣಮೆಣಸಿನಕಾಯಿ, ಬ್ಯಾಡಿಗೆ ಮೆಣಸಿನಕಾಯಿ ತೊಟ್ಟು ಮುರಿದದ್ದು, ಅದನ್ನು ಕೂಡ 150ರಿಂದ 200 ಗ್ರಾಮ್ ತೊಗೊಂಡು ಅದಕ್ಕೂ ಕಡಲೆಕಾಯಿ ಎಣ್ಣೆನ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ ವೀಕ್ಷಕರೇ. ನೋಡಿ, ಅದು ಕೂಡ ಆಗಿದೆ. ನೋಡಿ, ಈಗ ವೀಕ್ಷಕರೇ, ದೊಡ್ಡ ಗಾತ್ರದ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಮೀಡಿಯಮ್ ತುರಿ ಮಾಡ್ಕೊಂಬಿಟ್ಟು ಅದನ್ನು ಕೂಡ ಬಾಣಲೆಯಲ್ಲಿ ಲೈಟಾಗಿ ಬಾಡಿಸ್ಕೊತಾ ಇದ್ದೀನಿ. ಈಗ ಕೊಬ್ಬರಿಯನ್ನು ಹೊರತಾಗಿ ಉಳಿದೆಲ್ಲವನ್ನು ಕೂಡ ಮಿಕ್ಸಿಗೆ ಹಾಕಿಕೊಂಡು ಅದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ ವೀಕ್ಷಕರೇ, ಮಿಕ್ಸಿ ಮಾಡಿಕೊಳ್ಳುವಾಗ ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಅದನ್ನು ಸ್ವಲ್ಪ ತರ್ಕಲು ತರ್ಕಲಾಗೆ ಮಾಡ್ಕೋಬೇಕು. ನೋಡಿ, ಇದು ಆಗಿದೆ. ನೋಡಿ ವೀಕ್ಷಕರೇ, ಇದಕ್ಕೀಗ ಒಣ ಹುಣಸೆ ಪುಡಿ 1 ಟೀ ಸ್ಪೂನು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಗೂ 1 ಟೀ ಸ್ಪೂನ್ ಬೆಲ್ಲದ ಪುಡಿಯನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಕೊಬ್ಬರಿನ ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗುವಂತೆ ಮತ್ತೊಮ್ಮೆ ಅದನ್ನು ಕೈ ಆಡಿಸ್ಕೋಬೇಕು. ಒಂದೆರಡು ಸಲ ಹಗುರವಾಗಿ ಮಿಕ್ಸಿ ಮಾಡಿ. ನೋಡಿ, ಈಗ ಚಟ್ನಿ ಪುಡಿ ಪೂರ್ತಿ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಈಗ ಇದಕ್ಕೆ ಇಂಗಿನ ಪುಡಿನ ಮೇಲಿಂದ ಒಗ್ಗರಣೆ ಸೌಟ್ನಲ್ಲಿ ಡ್ರೈ ಹುರಿದ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಇದು ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಅತ್ಯಂತ ಸ್ವಾದಿಷ್ಟವಂತ ಚಟ್ನಿ ಪುಡಿ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಊಟಕ್ಕಾದರೂ ಆಗ್ಬೋದು ಅಥವಾ ರೊಟ್ಟಿ ಜೊತೆ ಕೂಡ ತಿನ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ವೀಕ್ಷಕರೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ.